ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಸರ್, ಹೇಳಿ.
ಸರ್, ಇದು Ashok Leyland Dosth ಒಂದು ಗಾಡಿ ಕಳಿಸಿದ್ರಲ್ಲ?
ಹ್ಞೂ ಸರ್, 2022 ಮಾಡಲು.
ಓನರ್ ಎಷ್ಟಾಗಿದ್ರಣ?
Single owner sir.
Documents ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ಫ್ರೆಶ್ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಸರ್, 40,000 ಚಿಲ್ಲರೆ ಕೊಡೈತೆ.
ಟೈರ್ ಕಂಡೀಷನ್ ಅಣ್ಣ?
ಸರ್, ನಾಲ್ಕು ಬ್ರ್ಯಾಂಡ್ ನ್ಯೂ.
ಯಾವುದು ಲೋನ್ ಇಲ್ಲ ಗಾಡಿ ಮೇಲೆ?
ಇಲ್ಲ ಸರ್, ಫುಲ್ ಕ್ಯಾಶ್.
ಕ್ಯಾಶ್ ಎಲ್ಲ ಆಯ್ತು. ದೋಸ್ತ್ ಯಾವ್ದು ಗಾಡಿ?
Sir, plus 5 bolt.
Dost plus 5 bolt ಗಾಡಿ.
ಹ್ಞೂ.
ಎಷ್ಟು ಬರುತ್ತೆ ಮೈಲೇಜ್ ಇದು ಗಾಡಿ?
ಸರ್, ಒಂದು 12.
12 ಕೊಡುತ್ತೆ.
ಹ್ಞೂ.
ಬ್ಯಾಕ್ ಸೈಡ್ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ ಹಿಂದ್ಗಡೆ?
ಹ್ಞೂ ಸರ್, ಫೈನ್ ಆಗೈತೆ.
ಎಲ್ಲ ನೀಟಾಗೈತೆ.
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ ಒಳಗಡೆ?
ಸರ್, ಇಲ್ಲ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ.
ಬಂಪರ್ ಒಂದು ಮೂರು ಕಟ್ಸಿದ್ದೀರಾ?
ಹ್ಞೂ ಸರ್.
ಮ್ಯೂಸಿಕ್ ಸಿಸ್ಟಮು ಹತ್ರ ಏನು ಹಾಕ್ಸಿಲ್ಲ?
ಇಲ್ಲ ಇಲ್ಲ.
ಲೊಕೇಶನ್ ಗಾಡಿ ಇರೋದು?
ತುಮಕೂರಲ್ಲ ಐತೆ ಸರ್.
ತುಮಕೂರು.
ಹ್ಞೂ ಸರ್.
ಅಲ್ಲಿ ಲೋಕಲ್ ಏನಾ?
ಹ್ಞೂ ಸರ್, ತುಮಕೂರು ಲೋಕಲ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಒಂದು ಏಳು ಕಾಲು.
ಏಳು ಕಾಲು?
ಹ್ಞೂ ಸರ್.
7.15?
7.25 ಸರ್, ಏಳು ಕಾಲು ಅಂದ್ರೆ. ಹ್ಞೂ.
ಲೋನ್ ಸಿಗುತ್ತಾ ಗಾಡಿಗೆ?
ಸರ್, ಲೋನ್ ಆಪ್ಷನ್ ಸಿಗುತ್ತೆ.
ಲೋನ್ ಸಿಗ್ತದೆ?
ಹ್ಞೂ.
ಒಂದು 6 ಲಕ್ಷ ಆಗುತ್ತೆ ಲೋನ್ ಗಾಡಿದು?
ಹ್ಞೂ ಸರ್, ಆಗುತ್ತೆ.
ಒಂದು 6 ಲೋನ್ ಆಗ್ತದೆ.
ಹ್ಞೂ.
ಈಗ ಹೇಳ್ತಿರೋದು 7.25?
ಹ್ಞೂ, 7.25 ನೆಗೋಷಿಯಬಲ್ ಹಾಕ್ಕೊಡ್ತೀನಿ.
ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ ಸರ್, ಸ್ವಲ್ಪ.
ಇದು ಆಲ್ ಓವರ್ ಕರ್ನಾಟಕ ಕೊಡ್ತೀರಲ್ಲ ಲೋನ್ ಆಪ್ಷನ್?
ಹ್ಞೂ ಸರ್, ಹ್ಞೂ ಸರ್, ಕೊಡ್ತೀನಿ.
ದೋಸ್ತ್ ಪ್ಲಸ್ 5 ಬೋಲ್ಟ್ ಗಾಡಿ.
5 ಬೋಲ್ಟ್ ಗಾಡಿ, ಹಾಂ.
ಮಾಡಲ್ ಎಷ್ಟಂದ್ರೆ 2000?
22, 2022.
Owner?
First owner.
Documents running ಇದೆ?
ಎಲ್ಲ ರನ್ನಿಂಗ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಖಂಡಿತ ಸರ್, ಕೊಡ್ತೀನಿ.
Thank you.